ಇನ್ನು ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವಕ್ಕೆ ಸಂಬಂಧಪಟ್ಟಂತೆ ಎರಡನೇ ಹಂತದ ಕುಶಾಲತೋಪು ಸಿಡಿಸುವ ತಾಲೀಮು ಭರ್ಜರಿಯಾಗಿ ನಡೆಯಿತು. ಈಗಾಗಲೇ ಮೊದಲ ಹಂತದ ಕುಶಾಲತೋಪು ಸಿಡಿಸುವಂತಹ ತಾಲೀಮು ನಡೆದಿದೆ. ದಸರಾ ವಸ್ತು ಪ್ರದರ್ಶನ ಮೈದಾನದಲ್ಲಿ ಈ ಒಂದು ರಿಹರ್ಸಲ್ ನಡೆಸಲಾಯಿತು. ಸಿಡಿಮದ್ದು ತಾಲೀಮಿನಲ್ಲಿ ಒಟ್ಟು 14 ಆನೆಗಳು ಭಾಗಿಯಾಗಿದ್ವು. ಅಶ್ವಾರೋಹಿ ದಳ ಕೂಡ ಭಾಗಿಯಾಯಿತು. ಇನ್ನು ಫೈರಿಂಗ್ನಲ್ಲಿ 30ಕ್ಕೂ ಹೆಚ್ಚು CAR ಪೊಲೀಸರು ಭಾಗಿಯಾಗಿದ್ದರು. ಸಿಡಿಮದ್ದಿನ ಸದ್ದಿಗೆ ಗಜಪಡೆ ಎಲ್ಲೂ ಕೂಡ ಬೆದರಲಿಲ್ಲ, ಎಲ್ಲೂ ಹೆದರಲಿಲ್ಲ. ಅಶ್ವಾರೋಹಿ ದಳ ಕೂಡ ಧೈರ್ಯವಾಗಿ ನಿಂತಿತ್ತು. ಇನ್ನು ಮೊದಲ ಹಂತದ ಈ ಒಂದು ತಾಲೀಮಿನಲ್ಲಿ ಏನು ನಡೀತು ಕಳೆದ ಬಾರಿ, ಇದರಲ್ಲಿ ಶ್ರೀಕಂಠ, ಹೇಮಾವತಿ ಎರಡು ಆನೆಗಳು ಕೊಂಚ ವಿಚಲಿತಗೊಂಡಿದ್ವು. ಆದರೆ ಈ ಬಾರಿ ಸಿಡಿಮದ್ದಿಗೆ ಶ್ರೀಕಂಠ ಹಾಗೂ ಹೇಮಾವತಿ ಹೆದರದೆ ಬೆದರದೆ ನಿಂತಿದ್ವು.
2025 ದಸರಾ ಅಂಗವಾಗಿ ಏನೋ ಇವತ್ತು ಎರಡನೇ ಹಂತದ ಕೆನಾನ್ ಫೈರಿಂಗ್ ತಾಲೀಮು ಏನಾಯಿತು, ಇದರಲ್ಲಿ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಇದನ್ನು ತಾಲೀಮನ್ನು ಮಾಡಿದ್ದೀವಿ. ಇದರಲ್ಲಿ ಪೊಲೀಸ್ ಇಲಾಖೆಯಿಂದ ಕುದುರೆಗಳು ಮತ್ತು ಅರಣ್ಯ ಇಲಾಖೆಯಿಂದ ಆನೆಗಳು ಎರಡೂ ಕೂಡ ಭಾಗಿಯಾಗಿದ್ದು, ಕೊನೆಯ ದಿನ ಏನು ನಮ್ಮ ದಸರಾ ದಿನ ಏನು ಕೆನಾನ್ ಫೈರಿಂಗ್ ಆಗುತ್ತೆ ಅವತ್ತು ಯಾವುದೂ ಕೂಡ ಕೊನೆಯ ದಿನ ಏನು ನಮ್ಮ ದಸರಾ ದಿನ ಏನು ಕೆನಾನ್ ಫೈರಿಂಗ್ ಆಗುತ್ತೆ ಅವತ್ತು ಯಾವುದೂ ಕೂಡ.
ನಮ್ಮ ದಸರಾ ಆನೆಗಳು ಇದು ಎರಡನೇ ಬಾರಿಗೆ ಕೆನಾನ್ ಫೈರಿಂಗನ್ನು ನೋಡ್ತಾ ಇದ್ದಾವೆ. ಒಂದು ಪ್ರಾಕ್ಟೀಸ್ ಆಗಿ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಒಂದು ಜಂಟಿಯಾಗಿ ಇದು ಇವತ್ತು ಮಾಡಿದ್ವು. ಈಗ ಆನೆಗಳು ಈ ಸಂದರ್ಭದಲ್ಲಿ ಯಾವುದೇ ಒಂದು ವಿಚಲಿತವಾಗದೆ ಒಂದು ನಾರ್ಮಲ್ ಆಗಿ ಇರುವುದನ್ನು ನಾವು ಗಮನಿಸಿದ್ದೇವೆ. ಇದನ್ನು ನೆಕ್ಸ್ಟು 2ನೇ ತಾರೀಕು ಮತ್ತು 23ನೇ ತಾರೀಕು ಏನು ನಡೆಯುತ್ತದೆ ಇದೇ ಥರ, ಅದಕ್ಕೆ ಒಂದು ಪೂರ್ವ ತಯಾರಿ ಸಿದ್ಧತೆಗಾಗಿ ಇದನ್ನು ನೆರವೇರಿಸಲಾಯಿತು. ಇದರಲ್ಲಿ ಒಂದು ಉತ್ತಮವಾಗಿ ಆನೆಗಳು ನಮ್ಮ ಜೊತೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾವೆ.
ಎಲ್ಲ ಆನೆಗಳು ಪ್ರಾಕ್ಟೀಸ್ಗೆ ಸ್ಪಂದಿಸ್ತಾ ಇದೆ ಸರ್. ಈಗ
ನಮಗೆ ಕಮಿಷನರ್ ಮೇಡಮ್ ಅವರು ಎಲ್ಲ ವಿವರವಾದ ಮಾಹಿತಿಯನ್ನು ಈ ಕುಶಾಲತೋಪದ ಬಗ್ಗೆ ನೀಡಿದ್ದಾರೆ. ಇವತ್ತು ಇದು ಎರಡನೇ ಕುಶಾಲತೋಪು ಹಾರಿಸುವಂಥ ಒಂದು ಪ್ರಕ್ರಿಯೆ ಆಗಿತ್ತು. ಇದರಲ್ಲಿ ಪೊಲೀಸ್ ಇಲಾಖೆಯಿಂದ 30 ಕುದುರೆಗಳು ಭಾಗಿಯಾಗಿದ್ವು. ಮತ್ತು ಆನೆಗಳ ಬಗ್ಗೆ ಈಗಾಗಲೇ DCF ಅವರು ಮಾಹಿತಿ ಕೊಟ್ಟಿದ್ದಾರೆ. ಈ ಒಂದು ಕುಶಾಲತೋಪು ಹಾರಿಸೋದಕ್ಕೆ ಇವು ವಿಚಲಿತಲಾಗಬಾರ್ದು ಕುದುರೆಗಳು ಕೊನೆ ಹಂತದಲ್ಲಿ ಅಂತೇಳಿ ಅನ್ನೋ ಕಾರಣಕ್ಕೆ ಮಾಡ್ತಾ ಇರೋದು ತಮ್ಮೆಲ್ಲರ ಗಮನಕ್ಕಿರುವಂಥ ವಿಷಯ.
ಸರ್, ತಯಾರಿ ಎಲ್ಲ ಸಕಲ ಸಿದ್ಧತೆ.
ಎಲ್ಲ ಮುಂಜಾಗ್ರತಾ ಕ್ರಮಗಳೆಲ್ಲ ತಗೊಂಡಿದ್ದಾರೆ ಸರ್.
ಇದಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ಮುಂಜಾಗ್ರತಾ ಕ್ರಮ ವಹಿಸಿನೇ ಮತ್ತಿಲ್ಲಿ ನಾವು ಎರಡನೇ ಕುಶಾಲತೋಪಿಗೆ ತಯಾರಿ.
ಸರ್, ಕಳೆದ ಬಾರಿ ಆದಂಥ ತಾಲೀಮ್ಗೂ ಈ ಬಾರಿ ಆದಂಥ ತಾಲೀಮ್ಗೂ ಸಿಡಿಮದ್ದಿನ ಪ್ರಮಾಣದಲ್ಲಿ ಏನಾದ್ರು ವ್ಯತ್ಯಾಸ ಆಯ್ತಾ? ಯಾಕೆಂದ್ರೆ ಶಬ್ದ.